ಹಿಂಗ ಒಂದೂರೊಳಗ ಗಂಡ ಹೆಂಡತಿ ಇದ್ರು, ಬಹಳ ಬಡತನಿತ್ತು. ಸಾವುಕಾರನ ಮನಿ ಒಳಗ ಜೀತಕ್ಕಿದ್ದವ ಗಂಡ. ಸಾವುಕಾರನ ಮನಿ ಒಳಗ ಜೀತಕ್ಕಿದ್ದ ಅಂದ ದುಡಿದ್ರ ಅಂದ ಹೊಟ್ಟಿ ತುಂಬ್ತಿತ್ತು, ಅಷ್ಟು ಬಡತನದ ಪರಿಸ್ಥಿತಿ ಇತ್ತು. ಒಂದ್ ಸಲ ಹೆಂಡತಿ ಅಂತಾಳ, ರೀ ನನಗ ರವಾದುಂಡಿ ತಿನ್ಬೇಕು ಅಂತ ಬಹಳ ಆಸೆ ಆಗ್ಯದ ರೀ, ಏನಾರ ಮಾಡ್ರಿ, ಅದಕ್ಕೆ ಬೇಕಾಗಿರುವಂತ ಪದಾರ್ಥಗಳನ್ನು ತಗೊಂಡು ಬರ್ರಿ ಅಂದಳು ಹೆಂಡತಿ. ಗಂಡ ಅಂದ, ಹುಚ್ಚಿ ನಾನು ಬಹಳ ಬಡವದೀನಿ, ಸಾವುಕಾರನ ಮನೆ ಒಳಗ ಜೀತಕ್ಕದೀನಿ, ಇವತ್ತು ದುಡಿದ್ರ ಇವತ್ತು ಹೊಟ್ಟಿ ತುಂಬ್ತದ, ನಿನಗ ರವಾದುಂಡಿ ಬೇಕು ಅಂತಂದ್ರ ಅದಕ್ಕೆ ಬೇಕಾಗಿರುವಂತ ಪದಾರ್ಥಗಳು ನನ್ನಿಂದ ತರಾಕಾಗೋದಿಲ್ಲ, ಮನಿ ಒಳಗ ತಂಗಳ ರೊಟ್ಟಿ ಇದಾವ ಸುಮ್ಮ ತಿಂದು ಬೀಳಂದ. ಕೇಳಿಲ್ಲ ಹೆಂಡತಿ. ಹೆಂಡತಿ ಕೇಳಿಲ್ಲ, ನೀವು ಮತ್ತೆ ನಾ ಹೇಳಿದ್ದು ತಂದು ಕೊಡ್ಲಿಲ್ಲ ಅಂದ್ರೆ ನನಗೆ ಯಾಕೆ ಮದಿಯಾಗಿರಿ, ನಾ ತವ್ರ ಮನೆಗೆ ಹೋಗ್ತೀನಿ ಅಂದಳಕ್ಕೆ ರವಾದುಂಡಿ ಸಂಬಂಧ, ಉಂಡಿ ಸಂಬಂಧ ತವ್ರ ಮನೆಗೆ ಹೋಗ್ಕಳತ್ತಕಿ. ಇನ್ನೇನಿದು ಗಂಡಗ ಬಿಟ್ಟು ಹೋತದ ಬಾ ಅಂತ ತಿಳ್ಕೊಂಡು ಆತು ಸಾವ್ಕಾರನ ಮನೆಗೆ ಹೋಗ್ತೀನಿ, ಕೇಳ್ತೀನಿ, ಕೊಟ್ಟ ತಗೊಂಡು ಬರ್ತೀನಿ, ಮಾಡಾಕಂತಿ ಅಂತ ಹೋದ. ಸಾವ್ಕಾರ ಕರೆದ, ಮನಿಯೊಳಗ ಸಾವ್ಕಾರ ಇರ್ಲಿಲ್ಲ, ಸಾವ್ಕಾರ್ತಿ ಇದ್ಲು. ಏನೋ ಕಲ್ಲಪ್ಪ ಇವತ್ತು ಜಲ್ದಿನೇ ಬಂದಿಯಲ್ಲ? ಏನಿಲ್ರಿ ಸಾವ್ಕಾರ್ತಿ, ಮನಿ ಒಳಗ ನನ್ನ ಹೆಂಡತಿ ರವಾದುಂಡಿ ತಿನ್ಬೇಕು ಅಂತ ಬಹಳ ಆಸೆ ಆಗ್ಯದಂತ, ಮತ್ತ ಅದಕ್ಕೆ ಬೇಕಾಗಿರುವಂತ ಪದಾರ್ಥಗಳನ್ನ ತಗೊಳ್ಳುವಂತ ಶಕ್ತಿ ನನ್ನ ಕಡೆ ಇಲ್ಲ, ನಿಮ್ಮ ಕೈ ಮುಗಿತೀವಿ, ಅದಕ್ಕೆ ಏನೇನ್ ಬೇಕು ಅದಕ್ಕೆ ಕೊಟ್ರ ನಿಮಗ ಪುಣ್ಯ ಬರ್ತದ. ಸಾವ್ಕಾರ್ತಿ ಅಂದ್ಲು, ಏನೋ ಕಲ್ಲಪ್ಪ ನೀ ನನ್ನ ಮನೆ ಒಳಗ ಜೀತಕ್ಕದಿ, ಜೀತಕ್ಕದಿ ಕೆಲಸ ಮಾಡ್ತೀನಿ, ನನಗ ಮಗ ಇದ್ದಂಗ, ನಿನಗ ಕೊಡ್ಲಾರ್ದೆ ನಾ ಯಾರಿಗೆ ಕೊಡ್ಬೇಕು ಅಂತ ಸಾವ್ಕಾರ್ತಿ ಮನಸ್ಸು ಬಹಳ ದೊಡ್ಡ ಮನಸ್ಸು. ಅದಕ್ಕೆ ಏನೇನ್ ಬೇಕು, ರವಾ ಕೊಟ್ಲು, ತುಪ್ಪ ಕೊಟ್ಲು, ಸಕ್ಕರೆ ಕೊಟ್ಲು. ರವಾ ತುಪ್ಪ ಸಕ್ಕರೆ ಎಲ್ಲಾ ಕೊಟ್ಲು. ತಗೊಂಡೋದ ಗಂಡ ಹೆಂಡತಿ ಕೈದಾಗ ಕೊಟ್ಟ. ಕೊಟ್ಟವನ ನೋಡು ಏನೇನು ಬೇಕೆಲ್ಲ ತಂದಿ, ನೀ ಮಾಡ್ಕೊಂಡು ತಿನ್ನು, ಮಾಡ್ಕೊಂಡು ತಿನ್ನು ಅಂತಂದಾಗ ಆತ್ರಿ ನೀವು ಹೊಲಕ್ ಹೋಗಾಕತ್ತೀರಿ, ಹೊಲಕ್ ಹೋಗ್ರಿ, ಹೊಲದಾಗ ಕೆಲಸ ಮುಗಿಸ್ಕೊಂಡು ಬರ್ ಬರ್ರಿ, ಇಬ್ರು ಕುಂತ್ಕೊಂಡು ತಿನ್ನು ಅಂತ ಹೆಂಡತಿ ಹೇಳಿದಳು. ಯಾಕಾಗಲ್ಲಕ್ಕಂತ ಹೊಲಕ್ ಹೋದ, ಕೆಲಸ ಮುಗೀತು. ಮಧ್ಯಾಹ್ನ ಎರಡಕ್ಕೆ ಬಂದ. ಎರಡಕ್ಕೆ ಬಂದವನ ಉಂಡಿ ಮಾಡಿದಿ ಅಂತ ಕೇಳದ.
ಮಾಡೀನಿ ಅಂದಳು. ತಗೊಂಡು ಬಾ ಅಂದ. ಒಂದು ತಾಟೊಳಗ ಮೂರು ಉಂಡಿ ತಗೊಂಬಂದಾಳ. ಮಾಡದೆ ಮೂರೇ ಮಾಡ್ಯಾಳ ಆಕಿ. ಎಟ್ಟು ಮಾಡ್ಯಾಳ್ರಿ? ಮೂರು ರವಾದುಂಡಿ ಮಾಡ್ಯಾಳ, ತಗೊಂಡು ಬಂದಾಳ, ಗಂಡನ ಮುಂದೆ ಇಟ್ಟಾಳ. ಆಕಿ ಎಟ್ಟು ಶಾಣೆ ಇದ್ದಳು ಅಂದ್ರ ಆಕಿನ ಕಡೆ ಯಾಡ್ ಇಟ್ಕೊಂಡಾಳ, ಗಂಡ ಒಂದೇ ಇಟ್ಟಾಳ. ಅವ ಅಂದ, ಯಾಕ ಅಂದವ, ನಿನಗ್ಯಾಕೆ ಅಡ್ಡು ನನಗ್ಯಾಕೆ ಒಂದು? ಅಕ್ಕಿ ಅಂದಳು, ನಾ ಮಾಡೀನಿ ನನಗೆ ಅಡ್ಡು, ನೀ ಬರೀ ತಂದಿದ್ದೀನಿ ನಿನಗೊಂದು. ಅವ ಅಂದ, ಹಂಗ್ಯಾಂಗ ನಡೀತದ, ಮಾಡ್ದಕ್ಕಿ ನೀನಾಗಿರಬಹುದು, ತಂದ ತಂದಾವ್ಯಾರು? ನಾ ಇದ್ದ. ನಾ ತರ್ಲಿಲ್ಲ ಅಂದ್ರ ಎಲ್ಲಿದ ಮಾಡ್ತಿದ್ದಿ ಹುಚ್ಚಿ, ಹಂಗ ನಡೆಯಂಗಿಲ್ಲ, ನನಗೆ ಅಡ್ಡು ನಿನಗೊಂದು. ಅಕ್ಕಿ ಅಂದಳು, ನಾ ಮಾಡೀನಿ ನನಗೆ ಅಡ್ಡು ನಿಂಗೊಂದು. ಕಚ್ಚಾಡಕತ್ತು ರೀ ಅಡ್ಡು ಗಂಡ ಹೆಂಡತಿ. ಎಲ್ಲಿ ತನ ಕಚ್ಚಾಡಕತ್ತು ಅಂದ್ರೆ ಮಧ್ಯಾಹ್ನ ಎಡ್ಡಕ್ಕೆ ಕುಂತಿವು, ರಾತ್ರಿ ಬಾರ ಆಯ್ತು. ನನಗೆ ಅಡ್ಡು ನಿನಗೊಂದು, ನಿನಗೊಂದು ನನಗೆ ಅಡ್ಡು ಅಂತ ಕಚ್ಚಾಡಕತ್ತು. ನ್ಯಾಯ ಬಗೆಹರಿಲಿಲ್ಲ ಇದು. ಹೆಂಡತಿ ಶಾಣೆ ಇದ್ದಳು. ಅಕ್ಕಿ ಅಂದಳಂತ, ನೋಡ್ರಿ ಮಧ್ಯಾಹ್ನ ಕುಂತೀವಿ, ಸಂಜೆ ಆಗ್ಯದ, ಇದೇನು ಬಗೆಹರಿಯಂಗ ಕಾಣಂಗಿಲ್ಲ, ನಾನು ಚಲೋದೊಂದು ಐಡಿಯಾ ಹೇಳ್ತೀನಿ, ನಾ ಹೇಳ್ದಂಗ ಮಾಡ್ರಿ. ಏನ್ ಹೇಳು? ಏನಿಲ್ಲ ಏನಿಲ್ಲ, ನಾ ಏನ್ ಹೇಳಾಕ ಬರಾಕತ್ತೀನಿ ಅಂತಂದ್ರ, ಮುಂಜಾನೆ ಯಾರು ಜಲ್ದಿ ಹೇಳ್ತಾರ ಅವ್ರಿಗೆ ಒಂದ್ ಉಂಡಿ, ತಡ ಮಾಡಿದ್ದವ್ರಿಗೆ ಎರಡು ಉಂಡಿ ಅಂದ್ರ ಆಕಿ. ಯಾಕೆ ಗೊತ್ತೇನ್ರಿ? ಇದು ನಾಲ್ಕಕ್ಕೆ ಎದ್ದು ಕೆಲಸಕ್ಕೆ ಹೋಗ್ಬೇಕಾಗಿತ್ತು ಸಾವುಕಾರದ ಮನೆಗೆ ಜೀತಕ್ಕೆ. ಇನ್ನ ಹೆಂಗೂ ದೌಡ್ ಹೇಳ್ತದ, ಇದಕ್ಕೆ ಒಂದ್ ಕೊಟ್ಟು ಕಳಸರಾಯ್ತು, ನನಗೆ ಎರಡು ಉಳಿತಾವ ಅನ್ನೋದು ಆಕಿಂದ. ಮುಂದೆ ರಾತ್ರಿ ಬಾರ ಆಗಿತ್ತು, ಎರಡು ಮಕ್ಕೊಂಡು. ರಾತ್ರಿ ಬಾರ ಆಗ್ಯದ, ಮಕ್ಕೊಂಡವ. ಒಂದಾಯ್ತು, ಎರಡು ಆಯ್ತು, ಮೂರಾಯ್ತು, ನಾಲ್ಕಾಯ್ತು. ಅವಳಾಗ ಹೆಂಡತಿ ಗಂಡನ ಕಡೆ ನೋಡಾಕತ್ತಳ ಈಗ. ಅವ ಅಂದ, ನೀ ಏನು ನೋಡಾಕ್ ಹೋಗಬೇಡ, ಸಾವುಕಾರನ ಮನೆಗೆ ಇವತ್ತು ಕೆಲಸಕ್ಕೂ ಸುಟ್ಟಿ ಹಾಕಿ ಬಂದೀನಿ, ನಾ ಹೇಳಲ್ಲ ಅಂದವ. ಯಾಕ? ಎದ್ರ ಒಂದೇ ಉಂಡಿ. ಮುಂದ ಆರು ಕಿಕ್ಕಿ ಹೇಳ್ಬೇಕಲ್ಲ, ಎದ್ದು ಕಸ ಹುಡುಗಿ ಮನಿ ಮುಂದ್ ರಂಗೋಲಿ ಹಾಕಬೇಕಲ್ರಿ ಅವ. ಮುಂದ ಆರಾಯ್ತು. ಇವ ಅವಳಾಗ ಹೆಂಡತಿ ಕಡೆ ನೋಡಾಕತ್ತ. ಆಕಿ ಅಂದಳು, ನೀವೇನ್ ನನ್ನ ಕಡೆ ನೋಡಕ್ ಹೋಗ್ಬೇಡ್ರಿ, ಇವತ್ತು ಮನೆ ಕೆಲ್ಸಕ್ಕೆ ಸುಟ್ಟಿ ಹಾಕಿ ಅಂದ್ರ ಆಕಿ. ಯಾಕ್ರಿ? ಎದ್ರ ಒಂದೇ ಉಂಡಿ. ಆರಾಯ್ತು, ಎಂಟಾಯ್ತು, ಹತ್ತಾಯ್ತು, ಎಡ್ಡು ಹೇಳಕ ತಯಾರಿಲ್ಲ. ಯಾಕ್ರಿ? ಎದ್ರ ಒಂದೇ ಉಂಡಿ.
ಯಾರು ಹೇಳಾಕ ತಯಾರಿಲ್ಲ. ಪಕ್ಕದ ಮನೆ ಮುದುಕಂತೂ ಹತ್ತಾಗ್ಯದ, ಬಾಗಿಲು ಮುಚ್ಚಿದ ಬಾಗಿಲು ಮುಚ್ಚಿದ್ದೇ ಅದ, ರಂಗೋಲಿ ಹಾಕಿಲ್ಲ, ಕಸ ಹುಡುಗಿಲ್ಲ, ಏನಾರೇ ಆಗ್ಯದ ಅಂತ ತಿಳ್ಕೊಂಡು ಬಾಜು ಮನಿ ಮುದುಕ ಬಂದು ಬಾಗಿಲು ಬಿಡಾಕತ್ತಿ, ಏ ಕಲ್ಲಪ್ಪ ಬಾಗಿಲು ತೆಗಿಯೋ, ಎದ್ದು ತೆರಿಬೇಕಿಲ್ರಿ? ಏನಿಲ್ಲ. ಯಾಕ ಎದ್ರ ಒಂದೇ ಉಂಡಿ. ಏ ಕಲ್ಲವ್ವ ನೀನಾರ ಬಾಗಿಲು ತೆಗಿಯ, ಆಕಿನೂ ಎದ್ದು ತೆಗಿಲಿಲ್ಲ. ಯಾಕ ಎದ್ರ ಒಂದೇ ಉಂಡಿ. ಒಂದ್ ತಾಸು ಕರೀತ್ರಿ, ಅಡ್ಡು ಎದ್ದು ಬಾಗಿಲು ತೆಗಿಲಿಲ್ಲ. ಅದಕ್ಕೆ ಮುದುಕಿಗೆ ಏನ್ ಅನಸ್ತು ಅಂತಂದ್ರ, ಇಟ್ಟು ಒದರಿದ್ರು ಕೂಡ ಬಾಗಿಲು ತೆಗೆದಿಲ್ಲ ಅಂದ್ರೆ ಅಡ್ಡು ಹೋಗ್ಯಾವ ಮ್ಯಾಲ. ನಮ್ಮ ಮುದುಕಿ ಸುಮ್ಮ ಕುಡ್ತತ್ ಮಾಡಿರೇನ್ರಿ? ಊರ್ ತುಂಬ ಡಂಗರ್ ಹೊಡಿತ್ರಿ, ಕಲ್ಲಪ್ಪ ಕಲ್ಲವ ರಾತ್ರಿ ಜಗಳ ಆಡ್ಯಾವ ಹೋಗ್ಯಾವ, ಕಲ್ಲಪ್ಪ ಕಲ್ಲವ ರಾತ್ರಿ ಜಗಳ ಆಡ್ಯಾವ ಹೋಗ್ಯಾವ. ಯಾವಾಗ ಹೋಗ್ಯಾವಂತ ಊರು ತುಂಬ ಡಂಗರ್ ಹೊಡಿತು. ಊರಾಗ ಒಂದ್ ನಾಲ್ಕು ಮಂದಿ ಹಿರಿಯರು ಆ ಬಂದು ಬಳಗ ನೆಂಟರು ಎಲ್ರು ಬಂದು ಮನಿ ಮುಂದೆ ಸೇರಿದ್ರು. ಹೆಂಗ ಬಂದ್ರು ಗೊತ್ತೇನ್ರಿ? ಹಲಿಗಿ ತಗೊಂಡು ಎರಡು ಚಟ್ಟ ರೆಡಿ ಮಾಡ್ಕೊಂಡೆ ಬಂದಾರ ಅವ್ರು. ಎರಡು ಚಟ್ಟ ರೆಡಿ ಮಾಡ್ಕೊಂಡು ಬಂದ್ರು. ನೆಂಟ್ರ ಅಂದ್ರ ಅಂತ ರಾತ್ರಿನೇ ಫೋನ್ ಹಚ್ಚಿದೆವು, ಚಲೋ ಮಾತಾಡ್ಯಾವ, ನೋಡರ ನೋಡರ ನಾವೇ ಬಾಗಿಲು ತೆಗಿತೀವಂತ ಬಾಗಿಲು ಅವಾಗ ಅವರು ತೆಗೆದ್ರು. ಕರ್ಯಾಕತ್ರು, ಎದ್ದು ತೆರಿಬೇಕಿಲ್ಲ, ಅವಾಗಲೂ ತೆರಿಲಿಲ್ಲ. ಯಾಕೆ ಎದ್ರ? ಅವಾಗ ಊರೊಳಗಂತ ಊರೊಳಗಿರುವಂತ ಹಿರಿಯರಿಗೆಲ್ಲ ಪಕ್ಕ ಆಗೋತಿ, ಅಡ್ಡು ಹೋಗ್ಯಾವ ಇವು. ಅಟ್ಟೆ ಹಾಕೊಂಡವ್ರು ಎಡ್ಡು ಹೋಗ್ಯಾವ ಅನ್ನೋದು ಗೊತ್ತಾಯ್ತು. ಯಾವಾಗ ಗೊತ್ತಾಯ್ತು ಹಿರಿಯರಂದಂತ ಬಾಗಿಲು ಮುರಿದು ಬಿಡ್ರಿ ಅಂದ್ರಂತ. ಬಾಗಿಲು ಮುರಿದ್ರು, ಒಳಗ್ ಹೋದ್ರು. ಬಾಗಿಲು ಮುರಿದಾಗ ಹೇಳ್ಬೇಕ? ಅವಾಗಲೂ ಹೇಳಿಲ್ಲ. ಯಾಕ? ಎದ್ರ ಒಂದೇ ಉಂಡಿ. ಮುಂದ್ ಒಳಗ್ ಹೋಗ್ಯಾವ, ಇನ್ನೇನು ಇವ್ರಿಗೆ ಗೊತ್ತಾಗ್ತದ ಬಾ ಅಂತ ತಿಳ್ಕೊಂಡು ಎಡ್ಡು ಕಣ್ಣು ಮುಚ್ಚು ಬೇಕಪ್ಲೆ. ಎಡ್ಡು ಕಣ್ಣು ಮುಚ್ಚವ, ಪಕ್ಕಾ ಹೋಗ್ಯಾವ ಅಂತ ತಿಳ್ಕೊಂಡು ಒಂದು ನಾಲ್ಕು ಮಂದಿ ಅಕ್ಕಿಗೆ, ಒಂದು ನಾಲ್ಕು ಮಂದಿ ಇವನಿಗೆ ಎಬ್ಬಸಿ ಚಟ್ಟದಾಗ ಕೂಡ್ಸೋರಿ. ಅವಾಗ ಹೇಳ್ಬೇಕ? ವಿಮಾನದಾಗ ಕೂಡ್ಸ್ಯಾವ, ಚಟ್ಟ ರೆಡಿ ಮಾಡಿ ಅದ್ರಾಗ ಕೂಡ್ಸ್ಯಾವ. ಅವಾಗಲೂ ಹೇಳಿಲ್ಲ. ಯಾಕ? ಎದ್ರ ಒಂದೇ ಉಂಡಿ. ಮುಂದ ಚಟ್ಟ ನಾಲ್ಕ್ ನಾಲ್ಕು ಮಂದಿ ಹೆಗಲ ಮೇಲೆ ಎತ್ಕೊಂಡು ಮುಂದ್ ಹೊಂಟ್ರು, ಮುಂದ್ ಹಲಗಿ ವರ್ಸಾಕತ್ರು. ಅವಾಗ ಹೇಳ್ಬೇಕ್ರಿ ಹಲಗಿ ವರ್ಸಾಗ. ಅವಾಗ ಹೇಳಿಲ್ಲ. ಯಾಕೆ? ಎದ್ರ ಒಂದೇ ಉಂಡಿ. ಮುಂದ ಊರೊಳಗೊಂದು ಹೊಲ, ಆ ಹೊಲದಾಗ ಎರಡು ಚಿತಾರಣೆ ಮಾಡಿದ್ರು. ಅವರ ಸಂಪ್ರದಾಯದೊಳಗ ಮಣ್ಣು ಮಾಡೋದ್ರಿಲ್ಲ, ಸುಡುದಿತ್ತು.
ಒಯ್ದರು. ಆ ಎಟ್ಟು ಚಿತಾದ ಮೇಲೆ ಇಟ್ಟುದ್ರು. ಒಂದ್ ಹೆಂಡತಿಗೆ ಮಲಗಿಸ್ಯಾರ, ಒಂದಕ್ಕೆ ಗಂಡಗೆ ಮಲಗಿಸ್ಯಾರ. ಅವಾಗ ಹೇಳ್ಬೇಕ್ರಿ, ಬಾಯ್ದಾಗ ಮಣ್ಣು ಹಾಕ್ಲಿ. ಅವಾಗನೂ ಹೇಳಿದ್ದು ಯಾಕ ಎದ್ರ ಮುಂದ ಅಲ್ಲಿ ಒಂದೊಂದು ನಾಲ್ಕು ಮಂದಿ ದೊಡ್ಡವ್ರಂದ್ರಂತ, ಮೊದಲು ಹೆಂಡತಿಗೆ ಬೆಂಕಿ ಹಚ್ಚವ್ರಿ ಏನ್ ಗಂಡಗೆ ಬೆಂಕಿ ಹಚ್ಚವ್ರಿ ಅಂದ್ರಂತ. ಇವ್ರು ಊರಾಗ ಅದಕ್ಕೆ ಕೂತಿರ್ತಾರ ಬೆಂಕಿ ಹಚ್ಚಿ, ಯಾವಾಗ ಬೆಂಕಿ ಹಚ್ಚಲಿ ಕಡೆಗಾಗಿ. ಅವ್ರಂದ್ರಂತ ಹೆಣ್ಮಕ್ಳು ಅಂದ್ರಂತ, ಯಪ್ಪ ಹಂಗ್ಯಾಕೆ ಕೇಳ್ತಿ, ಹೆಂಡತಿ ವಯಸ್ಸ ಸಣ್ಣದೈತಿ, ಗಂಡನ ವಯಸ್ಸು ಬಾಳ ಆಗ್ಯಾವ, ಐದು ವರ್ಷ ದೊಡ್ಡವದಾನ, ಮೊದಲು ದೊಡ್ಡವರಿಗೆ ಬೆಂಕಿ ಹಚ್ಚಬೇಕು, ಗಂಡಿಗೆ ಹಚ್ಚರಿ ಅಂದ್ರೆ ಇವ್ರು ಹೆಣ್ಮಕ್ಳು. ಗಂಡುಗೆ ಹಚ್ಚಂದ್ರು ಆಯ್ತಂತ ತಿಳ್ಕೊಂಡು ಅದು ಗಂಡಿಗೆ ಮಲಗಿಸಿದ್ರಲ್ಲಿ ಕಟ್ಟಿಗೆ ಮ್ಯಾಲ. ನೋಡ್ರಿ, ನೀವು ಸುಡುವಾಗ ನೇರವಾಗಿ ಶರೀರಕ್ಕೆ ಬೆಂಕಿ ಹಚ್ಚೋದಿಲ್ಲ, ಕೆಳಗಿಂದ ಬೆಂಕಿ ಹಚ್ತಾರ. ಕೆಳಗೆ ಬೆಂಕಿ ಹಚ್ಚಿದ್ರು. ಅವಾಗ ಹೇಳ್ಬೇಕಾಯ್ತು, ಅವಾಗಲೂ ಹೇಳಿಲ್ಲ. ಯಾಕೆ ಎದ್ರ ಕೆಳಗ ಬೆಂಕಿ ಹಚ್ಚಿದ್ರು, ಹೆಂಗ್ಯಾಂಗ ಬೆಂಕಿ ಹಚ್ಚಿದ್ರು ಮ್ಯಾಗ ಸುಡ್ ಮ್ಯಾಗ ಸುಡಾಕತ್ತು. ಹೆಂಗ್ಯಾಂಗ ಅದು ಉರ್ಕೊಂತ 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 ಮ್ಯಾಲ ಬರಾಕತ್ತು. ಮ್ಯಾಲ ಬಂದಂಗ ಬಂದಂಗ ಬೆಂಕಿ ಜಡ ಅವನಿಗೆ ಬಡ್ಯಾಕತ್ತು. ಯಾವಾಗ ಬೆಂಕಿ ಜಡ ಬಡ್ಯಾಕತ್ತು, ಇನ್ನೇನ್ ನಾ ಉಳ್ಯಾಂಗಿಲ್ಲ ಬಾ ಅಂತ ತಿಳ್ಕೊಂಡು, ಇನ್ನೇನ್ ನಾ ಉಳ್ಯಾಂಗಿಲ್ಲ ಬಾ ಅಂತ ತಿಳ್ಕೊಂಡು ಚಟ್ಟನೆ ಚೀರಿ ಜಿಗದು ಬಿಟ್ಟ. ನಾ ಸೋತ ಅಂದ. ನಾ ಸೋತ ಅಂತ ಯಾವಾಗ ಇವ ಅಂದ, ಅವಾಗ ಅದು ಮಲಗಿತ್ತಲ್ಲ, ಅದು ಜಿಗದೇನಂತೂ ನಾ ಗೆದ್ದ, ನನಗೆ ಯಾಕೆ ಉಂಡಿ, ನೀ ಸೋತಿ, ನಿನಗೆ ಒಂದೇ ಉಂಡಿ ನಡಿ ಅಂದ. ಮೂರು ಉಂಡಿ ಸಂಬಂಧ ಎಲ್ಲಿ ತನ ಹೋಗ್ಯಾವ್ರಿ, ಸಾಯಾಕ ಹೋಗ್ಯಾವ ಅಲ್ರಿ. ನಿನಗ ದೀಡ್ ಉಂಡಿ ನನಗ ದೀಡ್ ಉಂಡಿ ಅಂದ್ರೆ ಮುಗದೆ ಹೋಗಿತ್ತಲ್ಲ ಮಾತು. ಹೌದು.